BJP ಯವರ ಬಳಿ ನನ್ನದೊಂದು ಮನವಿ ಇದೆ. ದಯವಿಟ್ಟು ನೀವು ಇನ್ಮುಂದೆ ಮಹಿಳೆಯರನ್ನ ಮಾತೆ ದೇವತೆ ಅಂತ ಗುಣಗಾನ ಮಾಡೋದನ್ನ ಬಿಟ್ಟು ಬಿಡಬೇಕು. ಬೇಟಿ ಬಚಾವ್ ಅಂತ ಪುಂಗಿ ಬಿಡೋದನ್ನ ಕೂಡ ನಿಲ್ಲಿಸಬೇಕು. ಯಾಕಂದ್ರೆ ಮಹಿಳೆಯರ ಮೇಲಿನ ನಿಮ್ಮ ಈ ಪೂಜಾ ಭಾವನೆ ಬರೀ ಬೋಗಸ್ ಅಂತ ನಮಗೆ ಗೊತ್ತಾಗಿದೆ. ಪ್ರಜ್ವಲ್ ರೇವಣ್ಣ ಅವರ ಲೈಂಗಿಕ ದೌರ್ಜನ್ಯ ಬಗ್ಗೆ ನಮಗೇನೂ ಗೊತ್ತಿಲ್ಲ ಎಂಬಂತೆ BJP ಯವರು ಈಗ ನಾಟಕ ಮಾಡ್ತಾ ಇರ್ಬೋದು. ಆದರೆ ಸತ್ಯ ಏನಂದ್ರೆ, ಈ ಕರ್ಮಕಾಂಡದ ಸಂಪೂರ್ಣ ಮಾಹಿತಿ BJP ಗೆ ಗೊತ್ತಾಗಿತ್ತು. 4 ತಿಂಗಳ ಹಿಂದೆಯೇ BJP ಯ ರಾಜ್ಯ ಮತ್ತು ಕೇಂದ್ರ ನಾಯಕರನ್ನ ತಲುಪಿತ್ತು. ಈಗ ನಮ್ಗೇನು ಗೊತ್ತಿರಲಿಲ್ಲ ಅಂತ ಬರೀ ನಾಟಕ ಮಾಡ್ತಿದ್ದಾರೆ ಅಷ್ಟೇ. ಆದ್ರೆ ಈ ವಿಚಾರ ವಿಜಯೇಂದ್ರಗೆ ಗೊತ್ತಿತ್ತು. ವಿಜಯೇಂದ್ರಗೆ ಗೊತ್ತಿದ್ದ ಮೇಲೆ ಅದು ಅವರಪ್ಪ ಯಡಿಯೂರಪ್ಪನವರಿಗೂ ಗೊತ್ತಾಗಿರುತ್ತೆ. ಇನ್ನು ಈ ವಿಚಾರ ಅಮಿತ್ ಶಾ ಅವರಿಗೂ 4 ತಿಂಗಳ ಹಿಂದೆಯೇ ತಲುಪಿತ್ತು. ಅಮಿತ್ ಶಾ ಅವರಿಗೆ ಗೊತ್ತಾದ ಮೇಲೆ ಮೋದಿ ಅವರಿಗೆ ಗೊತ್ತಾಗದೇ ಇರತ್ತಾ? BL ಸಂತೋಷ್ಗೆ ಗೊತ್ತಾದ ಮೇಲೆ CT Ravi ಅವರಿಗೆ ಗೊತ್ತಾಗದೇ ಇರತ್ತಾ? 4 ತಿಂಗಳ ಹಿಂದೆ ಪ್ರಜ್ವಲ್ ರೇವಣ್ಣ ಪ್ರಕರಣವನ್ನ BJP ಗೆ ತಿಳಿಸಿದವರು ಹೊಳೆನರಸೀಪುರದ ವಕೀಲರಾದ ಜಿ ದೇವರಾಜೇಗೌಡರು. ಇವರು BJP ಮ್ಯಾನ್. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಹೊಳೆನರಸೀಪುರ ಕ್ಷೇತ್ರದಲ್ಲಿ HD Revanna ವಿರುದ್ಧ BJP ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರು. ಈ ದೇವರಾಜೇಗೌಡರು ಕಳೆದ ವರ್ಷದ ಡಿಸೆಂಬರ್ 8ನೇ ತಾರೀಕಿನಂದು BJP ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಮತ್ತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಪತ್ರ ಬರೆದಿದ್ರು. ಆ ಪತ್ರದಲ್ಲಿ ಪ್ರಜ್ವಲ್ ರೇವಣ್ಣನ ಕಾಮಕಾಂಡದ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿದ್ರು. ಪ್ರಜ್ವಲ್ ರೇವಣ್ಣ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿರುವುದನ್ನ, ಅದನ್ನ ವಿಡಿಯೋ ಮಾಡಿರೋದನ್ನ, ಆ ವಿಡಿಯೋಗಳ ಪೆನ್ಡ್ರೈವ್ ಇರೋದನ್ನ ತಿಳಿಸಿದ್ರು. ಬೇಕಿದ್ರೆ ಆ ವಿಡಿಯೋ ತೋರಿಸಲು ರೆಡಿ ಅಂತ ಹೇಳಿದ್ರು. ಹೀಗಾಗಿ ಪ್ರಜ್ವಲ್ ಅವರನ್ನ NDA ಕೂಟದ ಅಭ್ಯರ್ಥಿ ಮಾಡದಂತೆ ಮನವಿ ಮಾಡಿದ್ದ ಅವರು ಅದರಿಂದ ಪಕ್ಷಕ್ಕೆ ತೊಂದರೆ ಆಗುತ್ತೆ ಅಂತ ಎಚ್ಚರಿಕೆ ಕೂಡ ನೀಡಿದ್ರು. ಇಲ್ಲಿ ಸ್ಪಷ್ಟವಾಗುವ ವಿಚಾರ ಅಂದ್ರೆ, 4 ತಿಂಗಳ ಹಿಂದೆ ಹಾಸನದ ಕಾಮಕಾಂಡದ ವಿಚಾರ BJP ಯ ನಾಯಕರಿಗೆ ಗೊತ್ತಾಗಿತ್ತು ಅಂತ ಆಯಿತು. ವಿಜಯೇಂದ್ರ ಮತ್ತು ಅಮಿತ್ ಶಾ ಅವರಿಗೆ ಮಾಹಿತಿ ಸಿಕ್ಕಿದ ಮೇಲೆ ಖಂಡಿತವಾಗಿಯೂ ಆ ವಿಚಾರ BJP ಯ ರಾಜ್ಯ ಸಮಿತಿ ಮತ್ತು ಕೇಂದ್ರ ಸಮಿತಿಯಲ್ಲಿ ಚರ್ಚೆ ಬಂದೇ ಇರುತ್ತೆ. ನಂತರದಲ್ಲಿ ಅಮಿತ್ ಶಾ ಅವರು ಹಾಸನದಲ್ಲಿ JDS ಅಭ್ಯರ್ಥಿ ಬದಲಾವಣೆ ಮಾಡುವಂತೆಯೂ ಕೇಳಿಕೊಂಡಿದ್ದಂತೆ. ಹಾಸನದ ಅಭ್ಯರ್ಥಿ ಬದಲಾವಣೆ ಮಾಡುವಂತೆ BJP ಯವರು ನಮ್ಮಲ್ಲಿ ಕೋರಿಕೊಂಡಿದ್ರು ಅಂತ ಸ್ವತಃ ಕುಮಾರಸ್ವಾಮಿ ಅವರೇ ಇತ್ತೀಚಿನ ಸಂದರ್ಶನವೊಂದರಲ್ಲಿ ಬಾಯ್ಬಿಟ್ಟಿದ್ರು. ಅಂದ್ರೆ ಪ್ರಜ್ವಲ್ ರೇವಣ್ಣ ಸ್ಪರ್ಧೆ ಬಗ್ಗೆ BJP ಗೆ ಮನಸ್ಸು ಇರಲಿಲ್ಲ ಎಂಬುದು ಇದರಲ್ಲೇ ಸ್ಪಷ್ಟವಾಗತ್ತೆ. ಆದ್ರೂ ಪ್ರಜ್ವಲ್ ರೇವಣ್ಣ ಅವರೇ ಅಭ್ಯರ್ಥಿ ಆದ್ರು. ಅಷ್ಟೇ ಅಲ್ಲ, ಪ್ರಧಾನಿ ಮೋದಿಯಿಂದ ಹಿಡಿದು BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಸೇರಿದಂತೆ ಹಲವು ನಾಯಕರು ಪ್ರಜ್ವಲ್ ಪರ ಪ್ರಚಾರ ನಡೆಸಿದ್ರು. ಮೈಸೂರಿನಲ್ಲಿ ನಡೆದ ಪ್ರಚಾರ ಸಮಾವೇಶದಲ್ಲಿ ಮೋದಿಯವರ ಪಕ್ಕದಲ್ಲಿ ದೇವೇಗೌಡರಿದ್ರೆ ಅವರ ಪಕ್ಕದಲ್ಲೇ ಪ್ರಜ್ವಲ್ ರೇವಣ್ಣ ಕೂಡ ಇದ್ರು. ಎಲ್ಲರೂ ಕೈ ಎತ್ತಿ ಆರ್ಭಟಿಸಿದರು. ಆ ವೇಳೆ ಪ್ರಜ್ವಲ್ ರೇವಣ್ಣ ಎಂತಹ ಘನ ಕಾರ್ಯ ಮಾಡಿದ್ದಾರೆ ಎಂಬ ಮಾಹಿತಿ ಖಂಡಿತ ಮೋದಿಯವರಿಗೆ ಗೊತ್ತಿತ್ತು.
ಇದು ಗೊತ್ತಿದ್ದು ಮೋದಿಯವರು ಪ್ರಜ್ವಲ್ ಪರ ಪ್ರಚಾರ ಮಾಡಿದ್ದಾರೆ ಅಂದ್ರೆ ಇವರು ಬೇಟಿ ಬೆಹನ್ಗಳ ಬಗ್ಗೆ ಹೊರಡಿಸುವ ಘೋಷಣೆಗಳು ಬರೀ ಬೊಗಳೆ ಎಂದು ನಾವು ಭಾವಿಸಬೇಕಾಗತ್ತೆ. ಬೇಟಿ ಬಚಾವೋ ಅನ್ನುವರೇ ಬೇಟಿಗಳನ್ನ ಮುಕ್ಕಿ ತಿಂದವರ ಕೈಗಳನ್ನ ಮೇಲಕ್ಕೆತ್ತಿ ಅವರಿಗೆ ವೋಟ್ ಕೇಳ್ತಾರೆಂದ್ರೆ ಇವರಿಗೆ ಮಹಿಳೆಯರ ಬಗ್ಗೆ ಪೂಜ್ಯ ಭಾವನೆ ಇರಲು ಸಾಧ್ಯವೇ ಇಲ್ಲ. ಎಲ್ಲ ವಿಷಯ ಗೊತ್ತಿದ್ದ ಮೇಲೂ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಹಾಸನ ಕ್ಷೇತ್ರಕ್ಕೆ ಬಂದು ಪ್ರಜ್ವಲ್ ಪರ ಪ್ರಚಾರ ಮಾಡಿದ್ರು. ಮಾಜಿ ಸಿಎಂ ಯಡಿಯೂರಪ್ಪ ಕೂಡ ಕಡೂರಿಗೆ ಬಂದು ಪ್ರಜ್ವಲ್ ಪರ ಪ್ರಚಾರ ಮಾಡಿದ್ರು. ಮಾಜಿ DCM Ashwath Narayan ಸೇರಿದಂತೆ ಇನ್ನೊಂದಿಷ್ಟು ರಾಜ್ಯ BJP ನಾಯಕರು ಹಾಸನಕ್ಕೆ ಬಂದು ಪ್ರಜ್ವಲ್ ರೇವಣ್ಣಗೆ ಮತ ಕೇಳಿದ್ರು. ಅವರನ್ನೆಲ್ಲ ಬಿಟ್ಬಿಡಿ, ತಾನು ಹಿಂದೂ ಮಹಿಳೆಯರ ರಕ್ಷಕ ಅಂತ ಪೋಸ್ಟ್ ಕೊಡುವ ಸಿಟಿ ರವಿ ಇದ್ದಾರಲ್ಲ, ಅವರು ಕೂಡ ಪ್ರಜ್ವಲ್ ಪರ ಇಡೀ ಹಾಸನ ಕ್ಷೇತ್ರದಲ್ಲಿ ಸುತ್ತಾಡಿ ಪ್ರಚಾರ ಮಾಡಿದ್ರು. ದೇಶಕ್ಕೆ ಮೋದಿ, ಹಾಸನಕ್ಕೆ ಪ್ರಜ್ವಲ್ ಅಂತ ಘೋಷಣೆ ಹೊರಡಿಸಿದ್ರು. ಸಿಟಿ ರವಿಯವರ ಈ ಎಕ್ಸ್ ಪೋಸ್ಟ್ಗಳನ್ನ ನೋಡಿ, ದೇಶಕ್ಕೆ ಮೋದಿ, ಹಾಸನಕ್ಕೆ ಪ್ರಜ್ವಲ್ ಅಂತ ಬರೆದುಕೊಂಡಿದ್ದಾರೆ. ಮೋದಿಯವರ ಶಕ್ತಿ ವೃದ್ಧಿ ಮಾಡಲು BJP ಮತ್ತು JDS ಜೊತೆಯಾಗಿದೆ ಎಂದಿದ್ದಾರೆ. ಪೆನ್ಡ್ರೈವ್ ಪುರಾಣದ ಬಗ್ಗೆ ಎಲ್ಲ ಗೊತ್ತಿದ್ದು ಪ್ರಜ್ವಲ್ ರೇವಣ್ಣ ಪರ ಇಡೀ ಹಾಸನ ಕ್ಷೇತ್ರದಲ್ಲಿ ಸುತ್ತಾಡಿ ಮತಯಾಚಿಸಿದ್ದಾರೆ. ಕಡೂರಿನಲ್ಲಿ, ಹಾಸನದಲ್ಲಿ, ಸಕಲೇಶ್ಪುರದಲ್ಲಿ, ಅರಸೀಕೆರೆಯಲ್ಲಿ ಪ್ರಜ್ವಲ್ ರೇವಣ್ಣ ಜೊತೆ ಪ್ರಚಾರ ಕಾರ್ಯ ಮಾಡಿದ್ರು. ಪ್ರಜ್ವಲ್ ಮೇಲೆ ಗಂಭೀರ ಆರೋಪ ಬಂದಿದೆ ಅನ್ನೋದು ಗೊತ್ತಿದ್ದು ಅವರ ಜೊತೆಯಲ್ಲೇ ನಿಂತು ವಿಕ್ಟರಿ ಸಿಂಬಲ್ ತೋರಿಸ್ತಾ ಪ್ರಜ್ವಲ್ ರೇವಣ್ಣ ಗೆಲುವಿಗೆ ಶ್ರಮಿಸಿದ್ರು. ಈಗ ಪ್ರಶ್ನೆ ಮಾಡಿದ್ರೆ ನಮ್ಗೇನು ಗೊತ್ತಿರಲಿಲ್ಲ, ಮತದಾನಕ್ಕೆ 2 ದಿನ ಮುಂಚೆ ಗೊತ್ತಾಯಿತು ಅಂತ ಜಾರಿಕೊಳ್ತಾ ಇದ್ದಾರೆ. ಈ BJP ಯವರಿಗೆ ಮಹಿಳೆಯರ ಬಗ್ಗೆ ಗೌರವ ಭಾವನೆ ಇದ್ದಿದ್ರೆ, ಮಹಿಳೆಯರ ಮೇಲಿನ ದೌರ್ಜನ್ಯಗಳ ಬಗ್ಗೆ ಅವರಲ್ಲಿ ಆಕ್ರೋಶ ಇದ್ದಿದ್ರೆ, ಅತ್ಯಾಚಾರ ಪ್ರಕರಣಗಳನ್ನ ಅವರು ಗಂಭೀರವಾಗಿ ಪರಿಗಣಿಸಿದ್ರೆ ಖಂಡಿತವಾಗಿಯೂ ಕೂಡ ಅವರು ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಅವರನ್ನ NDA ಅಭ್ಯರ್ಥಿಯಾಗಿ ಆಯ್ಕೆ ಮಾಡ್ತಾ ಇರಲಿಲ್ಲ, ಪ್ರಜ್ವಲ್ ಅವರನ್ನ ಒಪ್ತಾ ಇರಲಿಲ್ಲ, ಅವರ ಪರ ಪ್ರಚಾರವೂ ನಡೆಸ್ತಾ ಇರಲಿಲ್ಲ. ಆದ್ರೆ ಅವರೆಲ್ಲ ಪ್ರಜ್ವಲ್ ಅವರನ್ನ NDA ಅಭ್ಯರ್ಥಿ ಮಾಡಿದಲ್ಲದೆ ಪ್ರಧಾನಿಯಿಂದ ಹಿಡಿದು ಸಿಟಿ ರವಿ ತನಕ ಘಟಾನುಘಟಿ BJP ನಾಯಕರು ಬಂದು ಪ್ರಜ್ವಲ್ ಪರ ಪ್ರಚಾರ ಮಾಡಿದ್ರು, ಪ್ರಜ್ವಲ್ಗೆ ಮತ ಕೇಳಿದ್ರು, ದೇಶಕ್ಕೆ ಮೋದಿ, ಹಾಸನಕ್ಕೆ ಪ್ರಜ್ವಲ್ ಅಂತ ಘೋಷಣೆ ಹೊರಡಿಸಿದ್ರು. ನಾಚಿಕೆ ಆಗ್ಬೇಕು ಈ BJP ಅವರಿಗೆ. ಎಲ್ಲ ಗೊತ್ತಿದ್ದು ಪ್ರಜ್ವಲ್ ಅವರನ್ನ ಚುನಾವಣೆಯಲ್ಲಿ ಬೆಂಬಲಿಸಿದ್ದಾರೆ ಅಂದ್ರೆ ಇವರಿಗಿಂತ ದೊಡ್ಡ ಮೂರು ಬಿಟ್ಟವರು ಬೇರೆ ಯಾರು ಇರಲು ಸಾಧ್ಯವಿಲ್ಲ. ಒಂದು ವಿಷಯ ಹೇಳೋಕೆ ಮರೆತೆ. ಗುಜರಾತಿನ ಅತ್ಯಾಚಾರಿಗಳನ್ನ ಜೈಲಿನಿಂದ ಬಿಡುಗಡೆಗೊಳಿಸಿ ಅವರನ್ನ ಹಾರ ಹಾಕಿ ಆರತಿ ಎತ್ತಿ ಸ್ವಾಗತಿಸಿದ ಪಕ್ಷದವರು ಅತ್ಯಾಚಾರ ಆರೋಪಿಯ ಪರ ಪ್ರಚಾರ ಮಾಡಿರೋದು ದೊಡ್ಡ ವಿಷಯವೇನಲ್ಲ. ಅತ್ಯಾಚಾರ ಪ್ರಕರಣ ಸಾಬೀತಾಗಿ ಜೈಲು ಸೇರಿದವರನ್ನ ಸನ್ನಡತೆಯ ಆಧಾರದಲ್ಲಿ ಬಿಡುಗಡೆಗೊಳಿಸಿದವರು ಅತ್ಯಾಚಾರ ಪ್ರಕರಣದ ಆರೋಪಿ ಪರ ಕ್ಯಾಂಪೇನ್ ಮಾಡಿದ್ದು ನನಗೇನೂ ಅಚ್ಚರಿ ತಂದಿಲ್ಲ. ಆದರೆ ಇದು ಹೀಗೆ ಮುಂದುವರಿದರೆ ಕರ್ನಾಟಕದಲ್ಲೂ ಇವರ ಗುಜರಾತ್ ಮಾಡೆಲ್ ಜಾರಿಗೆ ಬರಬಹುದು. ಅದಕ್ಕೆ ಕೋಟಿ ಕೋಟಿ ಕನ್ನಡಿಗರು ಅವಕಾಶ ಮಾಡಿಕೊಡಬಾರದು.